ಇವತ್ತು ಸ್ವೀಟ್ ಪೊಟ್ಯಾಟೋದಲ್ಲಿ ಒಂದು ಸ್ವೀಟ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಇಲ್ಲಿ ಮೊದಲು ಬೇಯಿಸ್ಕೊಂಡು ಸಿಪ್ಪೆ ಎಲ್ಲ ತೆಗೆದುಬಿಟ್ಟು ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಈ ಥರ ಪುಡಿ ಮಾಡ್ಕೊಂಡಿದ್ದೀನಿ. ಮತ್ತು ಅದಕ್ಕೆ ಡ್ರೈ ಫ್ರೂಟ್ಸು ಆ್ಯಂಡ್ ಬೆಲ್ಲ. ಇಲ್ಲಿ ನಾನು ಆಲ್ರೆಡಿ ಪಾತ್ರೆ ಇಕ್ಕಿದ್ದೀನಿ. ಇದಕ್ಕೆ ಏನೆಲ್ಲ ಫಸ್ಟು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಮೊದಲಿಗೆ ನಾನು ಎರಡು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ತುಂಬ ಒಂದು ಟೇಬಲ್ ಸ್ಪೂನಲ್ಲಿ ಎರಡು ಸ್ಪೂನ್ ತುಪ್ಪ ಹಾಕೋತಾ ಇದ್ದೀನಿ. ಇದಾದಮೇಲೆ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕೋತೀನಿ. ತುಪ್ಪ ಒಂಚೂರು ಕರಗಿ ಬಿಸಿ ಆದಮೇಲೆ ಡ್ರೈ ಫ್ರೂಟ್ಸು ಡ್ರೈ ಫ್ರೂಟ್ಸ್ನ ಸ್ವಲ್ಪ ಚೆನ್ನಾಗಿ ಬಾಡಿಸ್ಕೊಳ್ಳೋಣ. ಕೆಂಪಗೆ ಆದಮೇಲೆ, ಹಾಂ, ಈಗ ಕೆಂಪಗಾಗಿದೆ, ಈಗ ನೋಡ್ತಾ ಇರ್ಬೋದು ನೀವು. ಈಗ ಈ ಪೊಟ್ಯಾಟೊ ನಾನು ಪುಡಿ ಮಾಡ್ಕೊಂಡಿದ್ನಲ್ಲ, ಅದನ್ನು ಹಾಕ್ತೀನಿ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇದ್ರಿಗೆ ಸ್ವಲ್ಪ ಗಂಟು ಗಂಟು ಥರ ಇದ್ದರೆ ಅದು ನಿಮಗೆ ಸ್ಮ್ಯಾಶ್ ಮಾಡ್ಕೊಳ್ಳಿ, ಗಂಟು ಹೊಡೆಸ್ಕೊಂಡ್ರೆ ಚೆನ್ನಾಗಿರುತ್ತೆ. ಈಗ ಈ ಟೈಮಲ್ಲಿ ನಾನು ಬೆಲ್ಲ ಹಾಕ್ತಾಯಿದ್ದೀನಿ. ಇದಕ್ಕೆ ಸ್ವಲ್ಪ ನೀರು ಹಾಕೊಳ್ಳೋಣ, ಜಾಸ್ತಿ ಬೇಡ, ಸ್ವಲ್ಪ ಸಾಕು. ನೀಟಾಗಿ ಕಡಿಮೆ ಉರಿಲಿ ಬೆಲ್ಲ ಕರಗೋ ಥರ ನೀಟಾಗಿ ಇದು ಮಾಡ್ಕೊಳ್ಳೋಣ. ಬೆಲ್ಲನೂ ಮತ್ತು ಗೆಣಸು ನೀಟಾಗಿ ಹೊಂದ್ಕೋಬೇಕು. ಬೆಲ್ಲ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ, ಅಲ್ಲಿವರೆಗೂ ಸ್ವಲ್ಪ ಬೇಯಿಸೋಣ. ಈಗ ಸ್ವಲ್ಪ ಉರಿ ಇಟ್ಕೊಂಡು ನೀಟಾಗಿ ಇದು ಮಾಡೋಣ. ನೋಡಿ, ನೀಟಾಗಿ ಬಿಟ್ಕೊತಾ ಐತೆ, ಎಲ್ಲ ಕಡೆ ಪಾತ್ರೆಗೆಲ್ಲ ಕಚ್ಕೋತಾ ಇದೆ. ಓಕೆನಾ? ನೋಡಿ, ನೀಟಾಗಿ ಎಲ್ಲ ಇದಾಗಿದೆ. ಸ್ವಲ್ಪ ಸ್ಪೂನಲ್ಲಿ ತಗೊಂಬಿಡೋಣ ಇದೆಲ್ಲ.
ಈಗ ಇದು ರೆಡಿಯಾಗಿದೆ. ಇಷ್ಟೇ, ಐದು ನಿಮಿಷದಲ್ಲಿ ಮಾಡಿ ಮುಗಿಸ್ಬಿಡ್ಬೋದು sweet halwa, sweet potato halwa. So ಇದು ರೆಡಿ ಆಯ್ತು. ಈಗ ಶೆಕೆಗೆ ನೆಂದೋಗ್ಬಿಟ್ಟಿದ್ದೀನಿ, ನೋಡ್ತಾ ಇರ್ಬೋದು, ಅಷ್ಟು ಸೆಕೆ ಆಗ್ಬಿಟ್ಟೈತೆ. ಹೌದು ಅಲ್ವಾ? ಟೇಸ್ಟ್ ನೋಡ್ಬಾರದ್ಯಾ? ಒಂದ್ಸಲಿ ಬರಲಿ, ನಾನು ಮಾಡಿರೋ ಹಲ್ವಾನೇ ಬೇಡ ಅಂತಾಳೆ.
ನಾನು ಏನು ಅಂದ್ಕೊಂಡೆ ಗೊತ್ತಾ?
ಮತ್ತೆ
ನಿನ್ ಸ್ವೆಟ್ನ ಟೇಸ್ಟ್ ಮಾಡೋಣ.
ಸುಮ್ಮನೆ
ಸರಿ.
ಬಾ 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 ಬಾ, ನೋಡಮ್ಮ ಟೇಸ್ಟ್ ನೋಡಿ.
ನಂಗೆ ಇದು ಕೊಡು.
ಇರೇ ಒಂದು ನಿಮಿಷ. ಹೃದಯ ಟೇಸ್ಟ್ ನೋಡ್ತಾಳೆ ಈಗ. ಸ್ವೀಟಲ್ಲಿ ಅವಳು ಸ್ವಲ್ಪ ಎಕ್ಸ್ಪರ್ಟ್.
ಹ್ಞೂ
ಹ್ಞೂ ನಾನು ನೋಡ್ತೀನಿ ಈಗ.
ಪರವಾಗಿಲ್ಲ ಫ್ರೆಂಡ್ಸ್, ನಿಜ ಸಕ್ಕತ್ತಾಗೈತೆ.
ಗೆಣಸು ಪಲ್ಯ ಅಂತಲೇ ಗೊತ್ತಾಗ್ತಾ ಇಲ್ಲ, ಥೋ ಗೆಣಸು ಸ್ವೀಟ್ ಅಂತಲೇ ಗೊತ್ತಾಗ್ತಾ ಇಲ್ಲ, ಅಷ್ಟು ಚೆನ್ನಾಗಾಗಿದೆ.
ಹ್ಞೂ.
ಒಂದ್ಸಲ ಟ್ರೈ ಮಾಡಿ.